ಇಂದಿನ ದಿನಮಾನಗಳಲ್ಲಿ ಮಹಿಳೆಯರು ಪುರುಷರಿಗಿಂತಲೂ ಹೆಚ್ಚಿನ ಸಾಧನೆ ಮಾಡುತ್ತಿದ್ದಾರೆ. ಎಲ್ಲ ರಂಗದಲ್ಲಿಯೂ ಮುಂಚೂಣಿಯಲ್ಲಿದ್ದು ತನ್ನ ಕುಟುಂಬದ ಜವಾಬ್ದಾರಿಯನ್ನು ನಿಭಾಯಿಸುವುದರೊಂದಿಗೆ ಹಲವು ಕ್ಷೇತ್ರಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವ ಮೂಲಕ ಶ್ರಮಜೀವಿಗಳಾಗಿದ್ದಾರೆ, ಉನ್ನತ ಸ್ಥಾನಮಾನಗಳನ್ನು ಗಳಿಸುತ್ತಿದ್ದಾರೆ. ಆದ್ದರಿಂದ ಸಮಾಜದಲ್ಲಿ ಮಹಿಳೆಯರನ್ನು ಎಲ್ಲರೂ ಗೌರವಿಸಬೇಕು ಎಂದು ಮಾಜಿ ಡಿಸಿಎಂ ಹಾಗೂ ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. ಅವರು ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತು ಬೆಳೆಸುವ ಸಹಕಾರಿ ಸಂಘ ಅಥಣಿ ಹಾಗೂ ಮಹಿಳಾ ವೇದಿಕೆ ಅಥಣಿ ಇವರ ಸಹಯೋಗದಲ್ಲಿ ಅಥಣಿ ಪಟ್ಟಣದ ರಾಯಲ ಹಾಲ ಸಭಾ ಭವನದಲ್ಲಿ ಹಮ್ಮಿಕೊಂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಡಾಕ್ಟರ ಸರ್ವಪಲ್ಲಿ ರಾಧಾಕೃಷ್ಣನ ಹಾಗೂ ಸಾವಿತ್ರಿಬಾಯಿ ಫುಲೆ ಅವರು ಶಿಕ್ಷಣ ಕ್ಷೇತ್ರದಲ್ಲಿನ ಸುಧಾರಣೆಗೆ ಶ್ರಮಿಸುವ ಮೂಲಕ ಶಿಕ್ಷಣ ಕ್ಷೇತ್ರಕ್ಕೆ ಭದ್ರ ಬುನಾದಿ ಹಾಕಿಕೊಟ್ಟಿದ್ದಾರೆ. ವಿವಿಧ ಮಹನೀಯರ ದಿನಾಚರಣೆಗಳ ನೆನಪಿನಲ್ಲಿ ಇಂತಹ ಮಹಾನ್ ವ್ಯಕ್ತಿಗಳ ಸ್ಮರಣೆ ಮೆಲುಕು ಹಾಕುವ ಕಾರ್ಯ ಮಾಡುತ್ತಾ ಅವರ ತತ್ವ ಆದರ್ಶಗಳ ಮಾರ್ಗದರ್ಶನದಲ್ಲಿ ಮುನ್ನಡೆದರೆ ದಿನಾಚರಣೆಗಳಿಗೆ ಮಹತ್ವ ಬರುತ್ತದೆ ಎಂದು ಹೇಳಿದರು. ಈ ವೇಳೆ ಜಿಎಂ ಹಿರೇಮಠ ಮಾತನಾಡಿ, ಶಿಕ್ಷಕರಿಗೆ ಮಕ್ಕಳೇ ದೇವರು, ಅವರಿಂದಲೇ ನಾವು ಇದ್ದೇವೆ. ವಿದ್ಯಾರ್ಥಿಗಳು ಇಲ್ಲದಿದ್ದರೆ ಶಾಲೆಗಳಿಗೆ ಉಳಿಗಾಲವಿಲ್ಲ. ಆದ್ದರಿಂದ ಮಕ್ಕಳಿಗೆ ಎಲ್ಲರೂ ಗುಣಮಟ್ಟದ ಶಿಕ್ಷಣ ನೀಡೋಣ. ಅವರನ್ನು ಪ್ರೀತಿ ವಿಶ್ವಾಸದೊಂದಿಗೆ ಕಾಣುವ ಮೂಲಕ ಮಕ್ಕಳ ಮನಸ್ಸನ್ನು ಗೆಲ್ಲುವಂತಾಗಬೇಕು. ಸರ್ಕಾರಿ ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಲು ಎಲ್ಲ ಶಿಕ್ಷಕರು ಶ್ರಮಿಸೋಣ ಎಂದರು. ಇನ್ನು ಪುರಸಭೆ ಅಧ್ಯಕ್ಷ ಶಿವಲೀಲಾ ಬುಟಾಳಿ, ಚಿಕ್ಕೋಡಿ ಡಿಡಿಪಿಒ ಕಚೇರಿಯ ಯೋಜನಾ ಸಮನ್ವಯಾಧಿಕಾರಿ ರೇವತಿ ಹಿರೇಮಠ ಮಹಿಳಾ ದಿನಾಚರಣೆಯ ಕುರಿತು ಮಾತನಾಡಿದರು. ನಂತರ ಬಿಆರ್ ಪಾಟೀಲ, ಎಫ್ಎಸ್ ಪಟೇಲ, ಧನಶ್ರೀ ಕುಂಬಾರ ಸೇರಿದಂತೆ ನಲವತ್ತಕ್ಕೂ ಅಧಿಕ ಸಾಧಕ ಶಿಕ್ಷಕ ಶಿಕ್ಷಕಿಯರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾವಿತ್ರಿಬಾಯಿ ಫುಲೆ ಅಕ್ಷರ ಸಿರಿ ಪ್ರಶಸ್ತಿ ಮತ್ತು ಡಾಕ್ಟರ ಸರ್ವಪಳ್ಳಿ ರಾಧಾಕೃಷ್ಣನ ಶಿಕ್ಷಣ ಸಿರಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಎ ಬಿ ಕುಟಕೋಳಿ, ತಾಲೂಕಾ ಅಕ್ಷರ ದಾಸೋಹ ಇಲಾಖೆಯ ಸಹಾಯಕ ನಿರ್ದೇಶಕ ಮಲ್ಲಿಕಾರ್ಜುನ ನಾಮದಾರ, ಬಿಎಲ್ ಪೂಜಾರಿ, ಸಿಎಸ್ ಕೋಟ್ಯಾಳ, ಬಿಎಸ್ ಬಾಡಗಿ, ಮಹಾಂತೇಶ ಗೂಳಪ್ಪನ್ನವರ, ಗೀತಾ ಪವಾರ, ಎಂ ನದಾಫ, ಮಲ್ಲಪ್ಪ ಅಸ್ಕಿ ಸೇರಿದಂತೆ ವಿವಿಧ ಶಿಕ್ಷಕ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಜನಸೇವಕರಂತೆ ನಟಿಸಿ ಜನನಾಯಕ ಅಂತ ಬೀಗೋ ಸಾವಿರ ಕಪಟ ನಾಯಕರ ಮಧ್ಯೆ ಸುಳ್ಳಿನ ಸರಮಾಲೆಯ ತೊಡಿಸಿ ಮುಗ್ಧ ಜನರನ್ನ ಮರಳು ಮಾಡುವ ಸೋಕಾಲ್ಡ್ ರಾಜಕಾರಣಿಗಳ ಮಧ್ಯೆ ನಾನ್ ಮಂತ್ರಿ, ನಾನ್ ಶಾಸಕ, ನಾನೇ ಎಲ್ಲ ಎನ್ನುವ ಅಧಿಕಾರದ ದಾಹಿಗಳ ಮಧ್ಯೆ ಎಲ್ಲರೊಬ್ಬನಾಗಿ, ಸರಳರಲ್ಲಿ ಸರಳನಾಗಿ, ಬಡವರ ಪಾಲಿನ ಜೀವನ ಜ್ಯೋತಿಯಾಗಿ, ಯಾವುದೇ ಅಧಿಕಾರಕ್ಕಾಗಿ ಲಾಬಿ ಮಾಡದೆ ಜನಸೇವೆಯೇ ಜನಾರ್ದನ ಸೇವೆ ಎಂದು ತಿಳಿದು ಬರೀ ಬಾಯಿ ಮಾತಲ್ಲಿ ಹೇಳದೆ ಅದೇ ತರಹ ಬದುಕನ್ನ ನಡೆಸ್ತಾ ಇರತಕ್ಕಂಥ ಹಸಿರು ಕ್ರಾಂತಿಯ ಹರಿಕಾರರು, ಸಹಕಾರ ರಂಗದ ಭೀಷ್ಮ ಎಂದೇ ಖ್ಯಾತಿಯುಳ್ಳವರು, ಈ ನೆಲದ ಮಣ್ಣಿನ ಮಗ, ಬಡವರ ಬಂಧು, ಕ್ಷೇತ್ರದ ಜನರ ಪಾಲಿನ ಪ್ರೀತಿಯ ಸಾಹುಕಾರ, ಅಭಿಮಾನಿಗಳ ಪಾಲಿನ ನಲ್ಮೆಯ M S boss doctor Baba Saheb Ambedkar ಅವರ ವಿಚಾರಧಾರೆಗಳನ್ನ ಅಳವಡಿಸಿಕೊಂಡು ಸಾಮಾಜಿಕ ನ್ಯಾಯದ ಪರ ಗಟ್ಟಿ ಧ್ವನಿಯಾಗಿರುವ ಉತ್ತರ ಕರ್ನಾಟಕದ ಹುಲಿ, ಕರ್ನಾಟಕ ರಾಜ್ಯದ ಎಲ್ಲ ವರ್ಗದ ಜನರ ಮೆಚ್ಚುವ ಜನನಾಯಕ, ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಅಥಣಿ ವಿಧಾನಸಭಾ ಮತಕ್ಷೇತ್ರದ ಹಾಲಿ ಶಾಸಕರು, ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣಣ್ಣ ಸಂಗಪ್ಪ ಸವದಿ ಅವರನ್ನ ಸಂಘಟನೆಯ ಪರವಾಗಿ, ಶಿಕ್ಷಕರ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಕರತಾಡನದ ಮೂಲಕ ಸನ್ಮಾನ್ಯ ಶಾಸಕರನ್ನ ಗೌರವಿಸೋಣ.
ಹೆಚ್ಚು ಸಾಧನೆ ಮಾಡ್ತಕ್ಕಂಥವ್ರು ಯಾರು ಇದ್ರೆ ಅದು ಸರ್ಕಾರಿ ಶಾಲೆ ಒಳಗೆ ಕಲ್ತಂಥವ್ರೇನೆ ಇರ್ತಕ್ಕಂಥ. ಅಬ್ದುಲ್ ಕಲಾಂ ಎಲ್ಲಿ ಕಲ್ತಿದ್ದ? ಎಲ್ಲಿ ಕಲ್ತಿದ್ದ? ಸರ್ಕಾರಿ ಶಾಲೆ ಒಳಗೆ ಕಲ್ತಿದ್ದವ. ಏನಾದನು? ಜಗತ್ತು ಮೆಚ್ಚುವಂತ ಒಬ್ಬ ವಿಜ್ಞಾನಿ ಆದ, ಜಗತ್ತು ಹೊಳ್ಳಿ ನೋಡುವಂತ ಒಬ್ಬ ರಾಷ್ಟ್ರಪತಿನೂ ಆದ. ಎಲ್ಲಿ ಕಲ್ತಾವ? ಸರ್ಕಾರಿ ಶಾಲೆ ಒಳಗೆ ಕಲ್ತಾವ. ಈಗ ಮೋದಿ ಕಲ್ತಾನ, ಕನ್ನಡ ಕಲ್ತಾನ. ಮೋದಿ ಎಲ್ಲಿ ಕಲ್ತಾನ? ಸರ್ಕಾರಿ ಶಾಲೆ ಒಳಗೆ. ಮತ್ತೆ ಈಗ ನಿಂತ ನಮ್ಮ ಮುಂದೆ ಮಾತಾಡಕತ್ತ ನಾ ಎಲ್ಲಿ ಕಲ್ತಾನೆ? ನಮ್ಮ ಅಣ್ಣೂರಾಗ ಇನ್ನೂ ತನಕ ಹಳೆ ಹಂಚಿನ ಸಾಲಿ ಐತೆ, ಈಗ ಹೊಸದು ಕಟ್ಟಿದ ಮತ್ತೆ ಆ ಬಹುತೇಕ ಅದನ್ನ ಯಾಕೆ ಹೇಳಿಲ್ಲ ಅಂದ್ರೆ ಈಗ ಬಹುತೇಕ ಎಮ್ ಎಲ್ ಎ ಕಟ್ಟಿದ ಸಾಲಿ ಕಟ್ಟಿದ್ದಾರೆ, ಬಡವಾಗತ್ತೆ ಅದನ್ನ. ಅದೇ ಒಬ್ಬ ಸಾಧನೆಯನ್ನು ಗೈದಿರ್ತಕ್ಕಂಥ ವ್ಯಕ್ತಿಗಳನ್ನು ನೀವು ಪಟ್ಟಿ ಮಾಡಬೇಕು.
B Ed, P H D ಎಲ್ಲವನ್ನ ಏನ್ ಮಾಡಿದ್ವಿ ಅಂತಂದ್ರೆ ಕಲ್ತಿದೀವಿ. ಮತ್ತೆ ನಮ್ಮನ್ನ ಅಪಾಯಿಂಟ್ ಮಾಡ್ಕೊಳ್ಳೋಕು ಹೆಂಗ್ ಅಪಾಯಿಂಟ್ ಮಾಡ್ಕೊಂಡಾರ್ರಿ? ಒಂದರಿಂದ ಏಳು ಅಂತ ಅಪಾಯಿಂಟ್ ಮಾಡ್ಕೊಂಡಾರ. ಈಗ ಏನ್ ಮಾಡ್ಯಾರ ಅಂತಂದ್ರೆ ನಮ್ಮನ್ನ ನೀವು ಒಂದರಿಂದ ಐದು ಅಂತ ಹಿಂಬಡ್ತಿ ಮಾಡಕತ್ತಾರ. ಅದಕ್ಕಾಗಿ ದಯವಿಟ್ಟು ಇದನ್ನ ನಾವು ಸಂಘಟನೆ ಪರವಾಗಿನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒತ್ತಡ ತಂದಿದ್ದೀವಿ. ನಮ್ಮನ್ನು ಕೂಡ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಂತ ಟ್ರೀಟ್ ಮಾಡಿ.